ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ನಿಮ್ಮ ಪ್ರೀತಿಯ ಜನ ನಿಮ್ಮ ಕನಸಿಗೆ ಯಾಕೆ ಬರ್ತಿಲ್ಲ, ಆಮೇಲೆ ನಿಮಗೆ ಕಮ್ಯುನಿಕೇಟ್ ಮಾಡ್ತಾರೆ ಆದರೆ ವಿಫಲ ಆಗ್ತಾ ಇದ್ದಾರೆ, ನೀವು ಅವರಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ರತ್ತು ಮತ್ತು ವಿಸ್ಪಿಯ ವಿಡಿಯೋಗಳನ್ನು ನಾನು ಇವಾಗಲೇ ಅವ್ರು ಯಾರು ಏನು ಅಂತ ನಾನು ಶೇರ್ ಮಾಡಿದ್ದೀನಿ ಮೊದಲು ನನ್ನ ವಿಡಿಯೋಗಳಲ್ಲಿ. ಅವರು ಹೇಳ್ಕೊಂಡಿರೋ ಒಂದು ವಿಷಯವನ್ನು ನಾನು ಶೇರ್ ಮಾಡ್ತೀನಿ. ಜೀವಾತ್ಮ ಜಗತ್ತಿಂದ ಜೀವಾತ್ಮಗಳು, ಓಕೆ, ಆತ್ಮಗಳು ನಿಮಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ನಿಮ್ಮ ಕನಸಲ್ಲೂ ಬಂದು ನಿಮ್ಮನ್ನು ದುಃಖದಿಂದ ಹೊರಗಡೆ ತರಬೇಕು, ನಿಮಗೆ ಸಹಾಯ ಮಾಡಬೇಕು, ನಿಮಗೆ ಆಧ್ಯಾತ್ಮಿಕದ ಕಡೆ ತಗೊಂಡು ಹೋಗಬೇಕು ಅಂತ ಅವರ ತುಂಬ ಒಂದು ಪ್ರಯತ್ನ ಇರುತ್ತೆ. ಓಕೆ, ಅವ್ರು ಹೇಳ್ತಾರೆ, ನಾವು ಎಷ್ಟು ಪ್ರಯತ್ನ ಪಟ್ಟರೂ ನಾವು ವಿಫಲರಾಗ್ತೀವಿ, ಎಷ್ಟೋ ಸತಿ ನಾವು ನಿಮಗೆ ಹೆಲ್ಪ್ ಮಾಡಬೇಕು ಅಂತಲೇ ನಾವು ಅನ್ಕೋತೀವಿ, ಆದರೆ ಕೆಲವು ಬಾರಿ ನಾವು ವಿಫಲರಾಗ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂದರೆ ವಿಶ್ವಾಸ. ಅವ್ರು ಹೇಳ್ತಾರೆ, ನಾವು ನಮ್ಮ ಡೆತ್ ಆದಮೇಲೆ ಜನ ಮುಗೀತು, ಡೆತ್ ಆಯಿತು, ಹೋದರು, ಅವ್ರು ಇರಲ್ಲ ಅಂತಾನೆ ಕೆಲವು ಜನ, ಪೃಥ್ವಿ ಮೇಲಿರೋ ಜನ ಕೆಲವರು ಹಾಗೆ ಅನ್ಕೋತಾರೆ. ಆದರೆ ಡೆತ್ ಆದ ತಕ್ಷಣವೇ ನಾವು ತುಂಬ ಜೀವಂತವಾಗ್ತೀವಿ, ಇನ್ನೂ ಜೀವಂತವಾಗ್ತೀವಿ ಅನ್ನೋದು ಭೂಮಿ ಮೇಲಿರೋ ಜನಕ್ಕೆ ಗೊತ್ತೇ ಇರಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳೋದು ಕರೆಕ್ಟಾಗಿದೆ. ಯಾಕಂದರೆ ಅವರು ಡೆತ್ ಆದಮೇಲೆ ನಾವು ಇನ್ನೂ ಇದುವರೆಗೂ ನಾವು ಜೀವಂತವಾಗಿದ್ದೀವಿ ಅಂದರೆ ಅದೃಶ್ಯ ಶಕ್ತಿ ನಮ್ಮನ್ನು ಬಿಟ್ಟು ಹೋಗಿರೋ ನಮ್ಮ ಪ್ರೀತಿಯ ಜನ ಸೂಕ್ಷ್ಮ ಶರೀರದಲ್ಲಿ ನಮ್ಮ ಜೊತೆನೇ ಇದ್ದಾರೆ. ಓಕೆ, ಅವರು ಇದ್ದಾರೆ ಅಂತಾನೆ ನಾವು ಇವತ್ತು ಜೀವಂತವಾಗಿದ್ದೀವಿ ಇದುವರೆಗೂ. ಒಂದು ವೇಳೆ ಆತ್ಮ ಇಲ್ಲ ಅಂತ ಅಂದ್ಕೊಳ್ಳಿ, ನಾವು ಜೀವಂತವಾಗಿರೋಕೆ ಆಗ್ತಾ ಇರಲಿಲ್ಲ ಅಲ್ವಾ? ಅವ್ರು ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ಸದಾಕಾಲ ನಮ್ಮ ಜೊತೆಗಿದ್ದಾರೆ. ಆ ರತ್ತು ಮತ್ತು ವಿಶ್ಪಿ ಹೇಳೋದೇ ಅದೇ, ನಾವು ನಿಮ್ಮ ಜೊತೆಯಲ್ಲೇ ಇದ್ದೀವಿ, ಆದರೆ ನೀವು ನಾವಿದ್ದೀವಿ ಅಂತ ನಂಬುತ್ತಾ ಇಲ್ಲ, ವಿಶ್ವಾಸ ಇಲ್ಲ ನಿಮಗೆ. ಭೂಮಿ ಮೇಲಿರೋ ಜನಗಳು ವಿಶ್ವಾಸ ಪಡಲ್ಲ. ಫಸ್ಟು ನಂಬಿಕೆ, ನಾವಿದ್ದೀವಿ ಅಂತ ನಂಬಿ, ಆಗ ನೋಡಿ ಅಂತ ಹೇಳ್ಕೊತಾ ಇರೋದು. ಅವರು ಡೆತ್ ಆದಮೇಲೆ ಅವರ ಅಮ್ಮ ಅಪ್ಪನಿಗೆ ಕಮ್ಯುನಿಕೇಟ್ ಮಾಡೋಕ್ಕೆ, ಭೇಟಿ ಆಗಬೇಕು, ಅವರ ಅಮ್ಮ ಅಪ್ಪನಿಗೆ ಹೆಲ್ಪ್ ಮಾಡಬೇಕು ಅಂತ ತುಂಬ ಒದ್ದಾಡಿದ್ದಾರೆ ಅವೆರಡೂ ಆತ್ಮಗಳು. ಆದರೆ ಆಗಿಲ್ಲ. ಓಕೆ, ಆಮೇಲೆ ಆತ್ಮವನ್ನು ಕಾಂಟ್ಯಾಕ್ಟ್ ಮಾಡೋರ ಹತ್ರ ಹೋಗಿಬಿಟ್ಟು ಅವರಮ್ಮ ಅಪ್ಪ ಅಲ್ಲಿ ದುಃಖದಲ್ಲಿದ್ದಾರೆ ಅಂತ ಹೇಳಿ ನಾನು ಇದನ್ನು ಹೇಳಿದ್ದೀನಿ, ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ಅಲ್ವಾ. ಆಗ ಅವ್ರ ಅಮ್ಮ ಅಪ್ಪನಿಗೆ ಅವ್ರ ಹತ್ರ ಹೋಗಿಬಿಟ್ಟು ಅವ್ರ ಅಮ್ಮನಿಗೆ ಅವ್ರು ಏನಂತ ಕರಿತಾಯಿದ್ರು ಮಕ್ಕಳು, ಅದನ್ನು ಕರೆದು ಅವ್ರ ಅಮ್ಮನಿಗೆ ಪ್ರೀತಿಯಿಂದ ಏನು ಕರಿತಾಯಿದ್ರು ಆ ಹೆಸರಿಂದ ಅವ್ರ ಅಮ್ಮನ್ನ ಕೂಗಿದ್ರು. ಓಕೆ, ಈ ಥರ ಎಲ್ಲ ಆಗಿಬಿಟ್ಟು ಅಲ್ಲಿ ಮೇಲೆ ಏನು ನಡೆಯುತ್ತೆ, ಆತ್ಮಲೋಕದಲ್ಲಿ ಏನು ನಡೆಯುತ್ತೆ, ಹೇಗಿರ್ತಾರೆ, ಯಾವ ಕೆಲಸ ಮಾಡ್ತಾರೆ ಎಲ್ಲವನ್ನೂ ಶೇರ್ ಮಾಡಿದ್ದಾರೆ ಅವರು. ರತ್ತು ಮತ್ತು ವಿಶ್ವಿಯ ಎರಡೂ ಆತ್ಮಗಳು ಅಣ್ಣ ತಮ್ಮಂದ್ರವರು. ಓಕೆ, ಅವರು ಇವತ್ತು ಇದನ್ನು ಶೇರ್ ಮಾಡ್ತಾ ಇರೋದು, ನಾವಿದ್ದೀವಿ ಅನ್ನೋದು ನಂಬಿ. ಬರೀ ನಮ್ಮ ಅಹಂಕಾರ ಸತ್ತೋಗುತ್ತೆ, ನಮ್ಮ ಭೌತಿಕ ಶರೀರ ನಾಶ ಆಗುತ್ತೆ, ಆದರೆ ನಮ್ಮ ಸೂಕ್ಷ್ಮ ಶರೀರ ಯಾವತ್ತೂ ನಾಶ ಆಗಲ್ಲ ಅಂತ ಹೇಳ್ಕೊತಾ ಇದ್ದಾರೆ. ಓಕೆ, ಆಮೇಲೆ ಹೇಳ್ಕೊತಾರೆ, ನಾವು ಕನಸಲ್ಲಿ ಬರಬೇಕು ಅಂದರೂ ಕೂಡ ನಾವು ತುಂಬ ಜನ್ಮಗಳನ್ನು ಎತ್ತಿ ಅದನ್ನು ಆ ವಿದ್ಯೆಯನ್ನು ಪಡ್ಕೊಂಡಿರ್ತೀವಿ. ಅಂದರೆ ಫಸ್ಟು ಜನ್ಮನೇ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಅದು ತೀರ್ ಹೋದ್ಮೇಲೆ ಕನಸಲ್ಲಿ ಬರೋದಕ್ಕೆ ಅದಕ್ಕೆ ಕಷ್ಟ ಆಗುತ್ತೆ. ಓಕೆ, ಅದನ್ನು ಒಂದು ದೊಡ್ಡ ಆತ್ಮನೇ ಕನಸಲ್ಲಿ ಈಸಿಯಾಗಿ ಬರುತ್ತೆ, ಅದು ಅವ್ರು ಹೇಳ್ತಾ ಇರೋದು. ಅದಕ್ಕೆ ಫಸ್ಟು ನೀವು ನಾವಿದ್ದೀವಿ ಅಂತ ನಂಬಿ, ನಾವು ನಿಮ್ಮ ಕನಸಲ್ಲಿ ಬರಬೇಕು ಅಂದರೂ ನಾವು ನಮ್ಮ ಆತ್ಮವನ್ನು ಸ್ವಲ್ಪ ಬೆಳೆಸಬೇಕು, ನಾವು ಕೂಡ ಕಲಿಬೇಕು, ಕಲ್ತ್ಬಿಟ್ಟು ನಿಮ್ಮ ಕನಸಲ್ಲಿ ಬರಬೇಕಾಗತ್ತೆ. ಅವರು ಅಲ್ಲಿಂದ ಅವ್ರು ನಮಗೆ ಕಮ್ಯುನಿಕೇಟ್ ಮಾಡಬೇಕು ಅಂತ ಬರ್ತಾರೆ, ಆದರೆ ನಾವು ನಂಬಲ್ಲ. ನಾವು ನಂಬಲ್ಲ ಅಂದರೆ ನಂಬ್ತೀವಿ, ಆದರೆ ಡೌಟಲ್ಲಿರ್ತೀವಿ. ಸತ್ತೋಗಿದ್ದಾರೆ, ನನ್ನನ್ನು ನೋಡ್ತಾ ಇದ್ದಾರೋ ಇಲ್ವೋ, ಇದ್ದಾರೆ ಅಂತ ಹೇಳ್ತಾರೆ, ಆದರೆ ಇದ್ದಾರೋ ಇಲ್ವೋ ನನ್ನ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ. ನನ್ನ ಪಕ್ಕದಲ್ಲಿದ್ದಾರೆ ಅಂತಾರೆ, ನನ್ನ ಪಕ್ಕದಲ್ಲಿ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಡೌಟಲ್ಲಿರಬಾರ್ದು. ಓಕೆ, ನೀವು ಡೌಟಲ್ಲಿ ಇರ್ತೀರಲ್ಲ, ಅದಕ್ಕೋಸ್ಕರನೇ ಅವ್ರಿಗೆ ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ ಅಂತ ರತ್ತು ಮತ್ತು ವಿಶ್ವಿಯ ಆತ್ಮಗಳು ಹೇಳ್ಕೊಳ್ಳೋದು. ಅವರು ಇವತ್ತು ಇಲ್ಲ ಅಂದರೆ ನಾವು ಜೀವಂತವಾಗಿರ್ಲಕ್ಕೆ ಆಗ್ತಿರ್ಲಿಲ್ಲ. ಓಕೆ, ನೀವು ಅಳಬೇಕಾದ್ರೆ ಯಾರಾದರೂ ಬರ್ತಾರೆ, ಮೊಬೈಲಲ್ಲಿ ಮೆಸೇಜ್ ಬರುತ್ತೆ, ಮೊಬೈಲ್ ಆಫ್ ಆಗಿ ಹೋಗುತ್ತೆ, ಲೈಟ್ ಹೋಗುತ್ತೆ. ನಾನು ಎಲ್ಲ ಅನುಭವಗಳನ್ನು ಶೇರ್ ಮಾಡಿದ್ದೀನಿ. ಇವೆಲ್ಲ ಮಾಡೋದೇ ಆ ಸೂಕ್ಷ್ಮ ಶರೀರ, ಅದೃಶ್ಯ ಶಕ್ತಿ. ಓಕೆ, ನಿಮ್ಮನ್ನು ಸಮಾಧಾನ ಮಾಡಬೇಕು ಅಂತಲೇ ಮಾಡುತ್ತೆ. ಮಗು ಅಳುತ್ತೆ, ನೀವು ಅಳಬೇಕಾದ್ರೆ ಏನಾದರೂ ಒಂದು ಅಡಚಣೆ ಆಗುತ್ತೆ ನೋಡಿ. ನಿಜವಾಗ್ಲೂ ನೀವು ದುಃಖದಲ್ಲಿರಬೇಕಾದ್ರೆ, ನೀವು ಅಳಬೇಕಾದ್ರೆ ಏನಾದರೂ ಒಂದು ಮಾಡ್ತಾರೆ ಅವರು. ಆ ಒಂದು ಅದೃಶ್ಯ ಶಕ್ತಿ ಏನಾದರೂ ಮಾಡುತ್ತೆ, ನಿಮ್ಮ ಮೈಂಡ್ ಡೈವರ್ಟ್ ಮಾಡುತ್ತೆ. ಅವರು ಇದ್ದಾರೆ. ಓಕೆ, ಎಷ್ಟೊಂದು ನಮ್ಮವರೆಗೂ ಅವರು ಸಂದೇಶ ಇವ್ರು ಹೇಳ್ತಾರೆ ರತು ಮತ್ತು ವಿಶ್ಪಿ, ನಿಮ್ಮವರೆಗೂ ನಾವಿದ್ದೀವಿ ಅನ್ನೋದು ಸಂದೇಶ ತಲುಪಿಸೋದಕ್ಕೆ ಕನಸಲ್ಲಿ ಬರ್ತೀವಿ, ನಂಬರ್ಸ್ಗಳ ಮುಖಾಂತರ, ಏಂಜಲ್ ನಂಬರ್ ಇರುತ್ತಲ್ಲ ಅದರಗಳ ಮುಖಾಂತರ ನಿಮಗೆ ನಾವು ಸಂದೇಶ ಕಳಿಸ್ತೀವಿ. ಎಲ್ಲ ಆಮೇಲೆ ಕನಸಲ್ಲಿ ಬರೋ ಸಂದೇಶ, ಆಮೇಲೆ ಇದು ಅಕ್ಕಪಕ್ಕದಲ್ಲಿರೋ ಪ್ರೆಸೆನ್ಸ್, ಅವರಿರೋ ಪ್ರೆಸೆನ್ಸ್ ಯಾವ ರೀತಿ ಏನೇನಾಗುತ್ತೆ ಅಂತ ನಾನು ಹೇಳಿದ್ದೀನಲ್ವ, ಆ ರೀತಿ ಅವರು ಕಮ್ಯುನಿಕೇಟ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಆದರೆ ವಿಫಲರಾಗ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರು ಏನು ಪ್ರಯತ್ನ ಪಡ್ತಾರೆ ಅದೆಲ್ಲ ಸಕ್ಸಸ್ ಇರುತ್ತೆ. ಆದರೆ ನೀವು ಡೌಟ್ ಎಲ್ಲಿ ಪಡ್ತೀರಲ್ಲ ಅಲ್ಲಿ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಡೌಟ್ ಪಡಬಾರ್ದು. ಓಕೆ, ಅವರು ಕಣ್ಣಿಗೆ ಕಾಣಿಸೋದೇ ಇಲ್ಲ, ನನ್ನ ಹತ್ರ ಇಲ್ಲ, ಎಲ್ಲಿ ಹೋಗ್ಬಿಟ್ಟು ನೀನು, ಒಂದು ಸತಿ ನನ್ನ ಕಣ್ಮುಂದೆ ಬಾ, ಇದೆಯೋ ಇಲ್ವೋ ಗೊತ್ತಿಲ್ಲ, ಇದ್ದಾರೆ ಅಂತ ಹೇಳ್ತಾರೆ ಜನ, ಆದರೆ ನನಗೆ ಗೊತ್ತಿಲ್ಲ. ಈ ರೀತಿ ನೀವು ಮಾಡಬಾರ್ದು. ಇದ್ದಾರೆ ಅಂತ 100% ನಿಮ್ಮ ಮೈಂಡಲ್ಲಿ ಹಾಕ್ಕೊಳ್ಳಿ. ನಿಮಗೆ ಕಮ್ಯುನಿಕೇಟ್ ಮಾಡ್ತಾರೆ ಅವರು, ನಿಮ್ಮ ಕನಸಲ್ಲೂ ಕೂಡ ಬರ್ತಾರೆ. ಓಕೆ, ಹೇಗೆ ದೇವರಿದ್ದಾನೆ, ಆ ಪರಮೇಶ್ವರನ್ನ ನಾವು ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಲ್ವ, ಹಾಗೆ ಇವರು ಇದ್ದಾರೆ. ಓಕೆ, ಆ ರತ್ತು ವಿಶ್ಪಿ ಹೇಳ್ಕೊಳ್ಳೋದು ನಾವಿದ್ದೀವಿ ಅಂತ ಫಸ್ಟು ನೀವು ನಂಬಿಕೆ ಬೇಕು, ಆಮೇಲೆ ನಾವು ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಸಾಧ್ಯ, ಕನಸಲ್ಲಿ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವರಿಗೆ ದುಃಖ ಆಗುತ್ತೆ. ಇವಾಗ ಅವರು ನಾನಿದ್ದೀನಿ ಅಂತ ಎಲ್ಲ ಪ್ರಯತ್ನವೂ ಮಾಡ್ತಾರೆ. ಆಮೇಲೆ ನೀವು ಅವ್ರು ಇದ್ದಾರೆ ಅಂತ ನೀವು ಅನ್ನಲ್ಲ, ನೀನು ಇದೆಯೋ ಇಲ್ವೋ ಅಂತ ಅಂದಮೇಲೆ ಅವರಿಗೆ ತುಂಬ ದುಃಖ ಆಗುತ್ತೆ. ಯಾಕಂದರೆ ಅವ್ರು ಇರ್ತಾರೆ, ಇದ್ದು ಎಲ್ಲ ನಿಮಗೆ ಇದ್ದಿರೋ ಎಲ್ಲ ಅನುಭವನ ತೋರಿಸಿದ್ರು ಕೂಡ ಇದೆಯೋ ಇಲ್ವೋ ಅಂದಾಗ ಅಲ್ಲಿ ಅವ್ರಿಗೆ ಹರ್ಟ್ ಆಗುತ್ತೆ. ಓಕೆ, ನೋವು, ತುಂಬ ದುಃಖ ಆಗುತ್ತೆ ಅವ್ರಿಗೆ. ಆ ರೀತಿ ಮಾಡಬೇಡಿ. ಯಾಕಂದರೆ ಅವ್ರ ಶರೀರನ ನಾವು ಸುಟ್ಟು ಹಾಕಿರ್ತೀವಿ, ಮಣ್ಣು ಮಾಡಿರ್ತೀವಿ, ಅವ್ರ ಶರೀರ ನಾಶ ಆಗಿರುತ್ತೆ. ಆದರೆ ಅವರ ಒಂದು ಆತ್ಮ ಅಮರವಾಗಿಯೇ ಇರುತ್ತೆ. ಅವರ ಒಂದು ಆತ್ಮ ಅಮರವಾಗಿರುತ್ತೆ. ಆಮೇಲೆ ಅದು ಅಕ್ಕಪಕ್ಕದಲ್ಲಿದ್ದು ನಾನು ಇಲ್ಲೇ ಇದ್ದೀನಿ, ಅದು ಜೀವಂತವಾಗಿಯೇ ಇರುತ್ತಲ್ವ, ನಾನು ಜೀವಂತವಾಗಿಯೇ ಇದ್ದೀನಿ. ನಾವು ಅದನ್ನು ಅರ್ಥ ಮಾಡ್ತಾ ಹೋದರೆ ಅದಕ್ಕೂ ತುಂಬ ಖುಷಿಯಾಗುತ್ತೆ. ಹಾಂ, ನಾನು ಇದ್ದೀನಿ ಅಂತ ಗೊತ್ತಾಗ್ತಾ ಇದೆ ಇವರಿಗೆ. ಇನ್ನೂ ಹೆಚ್ಚು ಅನುಭವಗಳನ್ನು ಶೇರ್ ಮಾಡ್ತಾ ಹೋಗುತ್ತೆ ಅದು. ನೀವು ನಂಬ್ತಿರಲ್ಲ, ಅದು ಇದೆ ಅಂತ ನೀವು ನಂಬಿದಾಗ, ಹಾಂ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಸಂದೇಶವನ್ನು ತಲುಪಿಸೋದಕ್ಕೆ ಮುಂದೆ ಬರುತ್ತೆ. ಯಾಕಂದರೆ ನಿಮಗೆ ಸಂದೇಶ ತಲುಪಿಸ್ಬೇಕು ಅನ್ನೋದೇ ಅದರದ್ದೊಂದು ಗುರಿ. ಯಾಕಂದರೆ ನನ್ನ ಜನ ಒಳ್ಳೆ ಹಾದಿನಲ್ಲೇ ನಡಿಬೇಕು, ಚೆನ್ನಾಗೇ ಇರಬೇಕು. ಮುಂದೆ ಇದು ಕೆಟ್ಟದ್ದಾಗುತ್ತೆ, ಇದು ಒಳ್ಳೆಯದಾಗುತ್ತೆ, ಕೆಟ್ಟದ್ದು ಎಲ್ಲಾಗುತ್ತೆ ಅಲ್ಲೆಲ್ಲ ಅಡೆತಡೆಗಳನ್ನ ಹಾಕ್ತಾ ಇರುತ್ತೆ. ಓಕೆ, ಒಳ್ಳೇದೇನು ಕೆಲಸ ಆಗುತ್ತೆ ಅಲ್ಲಿ ಸರಾಗವಾಗಿ ಅದನ್ನು ಕೆಲಸ ಮಾಡಿಸ್ತಾನೆ ಇರುತ್ತೆ. ಹಾಗೆ ಒಂದು ವೇಳೆ ಅವರಿಲ್ಲ ಅಂದರೆ ಇವತ್ತು ನಾವು ಕೂಡ ಇರ್ತಾ ಇರಲಿಲ್ಲ. ಯಾಕಂದರೆ ನಾವು ತುಂಬ ಪ್ರೀತಿ ಮಾಡೋ ಜನ ಒಮ್ಮಿಂದೊಮ್ಮೆ ಹೋಗಿಬಿಟ್ರೆ ನಾವಿರ್ತೀವಾ? ಇಲ್ಲ, ನಾವು ಸತ್ತೋಗ್ಬಿಡ್ತೀವಿ ಅಲ್ವಾ? ಅವ್ರು ಇವತ್ತು ಅವರ ಒಂದು ಅದೃಶ್ಯ ಶಕ್ತಿ ನಮ್ಮ ಜೊತೆಗಿದೆ, ಅದಕ್ಕೋಸ್ಕರ ನಾವು ಇವತ್ತು ಜೀವಂತವಾಗಿದ್ದೀವಿ. ನಮ್ಮ ಜೊತೆ ಆಗೋ ಎಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರೋದೇ ಅವರು. ಅವರಿಲ್ಲ ಅಂದರೆ ಇವತ್ತು ನಾವು ಹೀಗೆ ಇರ್ತಾ ಇರಲಿಲ್ಲ. ಓಕೆ, ನೀವೇನಾದರೂ ಅವ್ರಿಗೇನಾದರೂ ಹೇಳ್ಕೋಬೇಕಾ, ಅದೆಲ್ಲ ಕಮೆಂಟಲ್ಲಿ ಹಾಕಿ, ಅವ್ರಿಗೇ ತಲುಪುತ್ತೆ. ಯಾಕಂದರೆ ಅವರಿರೋದೇ ಗಾಳಿಯಲ್ಲಿ ಅಲ್ವಾ, ಅದೃಶ್ಯ ರೂಪದಲ್ಲಿ, ಸೂಕ್ಷ್ಮ ಶರೀರ ಅವ್ರದ್ದು. ನೀವೇನು ಶೇರ್ ಮಾಡ್ಕೋಬೇಕು ಅವ್ರಿಗೆ ಕಮೆಂಟಲ್ಲೇ ಶೇರ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಹೆಚ್ಚು ಶೇರ್ ಮಾಡಿ, ಹೆಚ್ಚು ಲೈಕ್ ಮಾಡಿ. ಯಾಕೆ? ನಮ್ಮದು ಸತ್ಯ ಇದೆ, ಸುಳ್ಳಲ್ಲ ಇದು, ಇದು ಸತ್ಯ. ಸತ್ಯ ಹರಿದಾಡಬೇಕು, ಮೂಲೆ ಮೂಲೆಗಳಲ್ಲೂ ಹರಿದಾಡಬೇಕು. ಎಲ್ಲಿ ದುಃಖ ಇದೆ ಅವರಲ್ಲಿ ಅಲ್ಲೆಲ್ಲ ಹೋಗಿ ತಲುಪಬೇಕು ಅಲ್ವಾ? ನೀವು ಒಂದು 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 ಇದರಲ್ಲಿ ದುಃಖದಿಂದ ಇದ್ರಿ, ನೀವು ತುಂಬ ದುಃಖದಲ್ಲಿದ್ರಿ, ನಿಮ್ಮ ಹತ್ರ ಈ ವಿಡಿಯೋ ಬಂತಲ್ವ, ಬಂದ ಮೇಲೆ ನೀವು ಎಷ್ಟೋ ಸುಧಾರಿಸ್ಕೊಂಡಿದ್ದೀರ ಅಲ್ವಾ? ಆತ್ಮ ಇದೆ ಅಂತ ಗೊತ್ತಾಗಿದೆ, ನನ್ನಿಂದಾನೇ ಗೊತ್ತಾಗಿದೆ ಅಂತ ನಾನು ಅನ್ನಲ್ಲ, ನಿಮಗೂ ಗೊತ್ತಿರುತ್ತೆ. ಯಾಕಂದರೆ ಎಲ್ಲರಿಗೂ ಗೊತ್ತು ಆತ್ಮ ಇದೆ ಅಂತ, ಎಲ್ಲರಿಗೂ ಗೊತ್ತು. ಪರಮಾತ್ಮ ಹೇಗಿದ್ದಾನೆ ಹಾಗೆಯೇ ಪರಮ ಆತ್ಮನೂ ಇದೆ ಅಲ್ವಾ? ಆಮೇಲೆ ಅವರಿಗೆ ಏನಿಷ್ಟ, ನಿಮ್ಮನ್ನು ಬಿಟ್ಟು ಹೋಗಿರೋರಿಗೆ ನೀವು ಏನಿಷ್ಟ ಅಂದರೆ, ನೀವು ಅವ್ರ ಹೆಸರಲ್ಲಿ ದೊಡ್ಡ ದೊಡ್ಡದಾಗಿ ಪೂಜೆ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು ಏನೂ ಇಷ್ಟ ಇಲ್ಲ ಅವ್ರಿಗೆ. ನೀವು ಖುಷಿಯಾಗಿರೋದು, ಸಂತೋಷವಾಗಿರೋದು ಅವರಿಗೆ ಇಷ್ಟ. ಓಕೆ, ನೀವು ನಿಮ್ಮ ಮಕ್ಕಳಿದ್ದಾರೆ ಅಂತ ಅಂದ್ಕೊಳ್ಳಿ, ಚಿಕ್ಕ ಒಂದು ಎಷ್ಟೋ 3-4 ವರ್ಷದ ಮಗು ಇದೆ ಅಂದ್ಕೊಳ್ಳಿ, ಅದನ್ನು ಮುಂದೆ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡ್ಬಿಟ್ಟು ನೀವು ಅಳೋದಕ್ಕೆ ಸ್ಟಾರ್ಟ್ ಮಾಡಿ, ಜೋರು ಜೋರಾಗಿ ಬಡ್ಕೊಂಡು ಬಡ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡಿ. ಆ ಮುಂದೆ ಕೂತಿರೋ ಮಗುನ ನೋಡಿ, ಅದ್ರ ಫೀಲಿಂಗ್ಸ್ ನೋಡಿ.
ಹಾಗೇ ಇರುತ್ತೆ. ನಮ್ಮನ್ನು ಬಿಟ್ಟು ಹೋಗಿರೋರು ಕೂಡ ನಮ್ಮ ಮುಂದೆ ಅಕ್ಕ ಪಕ್ಕ ನಮ್ಮ ಜೊತೆಲೇ ಇರ್ತಾರೆ ನಾವು ಅಳಬೇಕಾದ್ರೆ. ಆಗ ಅದಕ್ಕೆ ತುಂಬ ದುಃಖ ಆಗುತ್ತೆ. ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ನೀವು ಮಗು ಥರ ನೋಡ್ಕೋಬೇಕು. ಅವ್ರು ದೊಡ್ಡವರೇ ಹೋಗಿರಲಿ, ಚಿಕ್ಕವರೇ ಹೋಗಿರಲಿ, ನೀವು ಅತ್ತರೆ ಅವ್ರಿಗೆ ತುಂಬ ಹರ್ಟ್ ಆಗುತ್ತೆ. ಓಕೆ, ಅಳಬೇಡಿ, ಆದಷ್ಟು ಖುಷಿಯಾಗಿರಿ, ಅವ್ರನ್ನ ಖುಷಿಯಾಗಿರೋದಕ್ಕೆ ಬಿಡಿ. ಓಕೆ, ಸರಿ. ಇನ್ನು ಕೆಲವು ಜನ ಕೇಳಿದ್ದಾರೆ, ನಿಮ್ಮ ಅಡ್ರೆಸ್ ಕೊಡಿ, ನಾವು ಸೆಷನ್ ತಗೋಬೇಕು ಅಂದರೆ ಏನು ಮಾಡಬೇಕು, ಎಲ್ಲಿ ಬರಬೇಕು ಅಂತ ಕೇಳಿದ್ದಾರೆ. ಸೆಷನ್ ನಿಮ್ಮ ಮನೇಲಿ ಕೂತ್ಕೊಂಡೇ ಆನ್ಲೈನ್ ಸೆಷನ್ನು ತೊಗೋಬೋದು. ನಾನಿರೋದು ದೂರ. ಓಕೆ, ನಾನು ಡೆಲ್ಲಿಯಲ್ಲಿರ್ತೀನಿ. ಡೆಲ್ಲಿಗೆ ಬಂದು ನೀವು ಸೆಷನ್ ತಗೊಳ್ಳೋದು ತುಂಬ ಕಷ್ಟ ಅಲ್ವಾ? ಆನ್ಲೈನಲ್ಲೇ ಎಲ್ಲ ಜನ ಅವ್ರವ್ರ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಸೆಷನ್ ತಗೋತಾರೆ. ಓಕೆ, ನೀವು ಕೂಡ ತಗೋಬೋದು. A to Z ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಆಗುತ್ತೆ. ಓಕೆ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ದಿವ್ಯ ಆತ್ಮ ಜೊತೆ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.